ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನೆ, ಈ ದಿನ ನೀವು ನಮಗೆ ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮನ್ನು ನಡೆಸಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇವೆ. ಕರ್ತನೆ, ಪ್ರತಿದಿನವೂ ಸಹ ನಾವು ವಾಕ್ಯ ಧ್ಯಾನದಲ್ಲಿ ಸಮಯವನ್ನು ಕಳೆಯುವುದಕ್ಕೆ ನೀವು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಧ್ಯಾನ ಮಾಡಲಿಕ್ಕಿರುವ ಭಾಗ ತಂದೆಯೇ ನಿನ್ನ ಚಿತ್ತವೇ ನೆರವೇರಲಿ. ಅಂದ್ರೆ ತಲೆಬರಹದಲ್ಲಿ ಇಂದು ನಾನು ಕೊಟ್ಟಿರುವಂಥದ್ದು, ಯಾಕೆ ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕುತ್ತಿಲ್ಲ ಅಲ್ವಾ? ಯಾಕೆ ಅಂತ ಮುಂದೆ ಈ ವಾಕ್ಯ ಭಾಗವನ್ನು ಪೂರ್ತಿಯಾಗಿ ನೀವು ಕೇಳಿಸಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ವಾಕ್ಯ ಭಾಗವನ್ನ ಪೂರ್ತಿಯಾಗಿ, ಸಂದೇಶವನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳಿ. ನಿಮ್ಮ ಪ್ರಶ್ನೆಗಳಿಗೆ ನಿಮಗೆ ದೇವರಿಂದ ಉತ್ತರ ಸಿಕ್ಕುತ್ತದೆ. ಕರ್ತನಲ್ಲಿ ಪ್ರಿಯರೇ, ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 42ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ತಂದೆಯೇ, ನಿನಗೆ ಇಷ್ಟವಿದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿದೆ. ಇದು ಗೆತ್ಸೆಮನೆ ತೋಟದಲ್ಲಿ ಯೇಸುಸ್ವಾಮಿ ತಂದೆಯಾದ ದೇವರಿಗೆ ಮಾಡಿದ ಪ್ರಾರ್ಥನೆಯಾಗಿದೆ. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ತಾನು ಮಾಡಿದ ಎಲ್ಲಾ ಕಾರ್ಯಗಳಲ್ಲಿ ನಮಗೆ ಆತನು ಮಾದರಿಯಾಗಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು, ತಂದೆಯೇ ನಿನ್ನ ಚಿತ್ತವೇ ಆಗಲಿ. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ, ನಮ್ಮ ಜೀವಿತ ಹೇಗಿದೆ, ನಮಗೆ ಸಂಭವಿಸುವ ಕಷ್ಟಗಳಲ್ಲಿ ನಮ್ಮ ಪ್ರಾರ್ಥನೆ ಏನಾಗಿದೆ? ಈಗಾಗಲೇ ಒಂದು ಚೂರು ಸುಳಿವು ನಿಮಗೆ ಸಿಗ್ತಾ ಇರ್ಬೋದು ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ. ಯೇಸುಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾರೆ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ, ಆದರೆ ದೇಹಕ್ಕೆ ಬಲ ಸಾಲದು ಅಂತ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳ ಪ್ರಕಾರ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವುದಾದರೆ ನಾವು ಎಷ್ಟರ ಮಟ್ಟಿಗೆ ಯೇಸುವನ್ನು, ತಂದೆ ದೇವರನ್ನು ಪ್ರೀತಿಸುತ್ತಿದ್ದೀವಿ ಎಂಬುದಕ್ಕೆ ಉತ್ತರ ಸಿಕ್ಕುತ್ತದೆ. ಯಾಕೆ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕುತ್ತಿಲ್ಲ ಎನ್ನುವಂಥದ್ದು ನಮಗೆ ಅರ್ಥ ಆಗುತ್ತೆ.
ಯೆಶಾಯನ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 10ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಅವನನ್ನು ಜಜ್ಜುವುದು ಯೆಹೋವನ ಸಂಕಲ್ಪ ಆಗಿತ್ತು. ಯಾರನ್ನ? ಯೇಸುಸ್ವಾಮಿನ. ಯೆಶಾಯ 53:5 ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ತಂದೆ ದೇವರನ್ನು ಕೇಳಿಕೊಂಡರು, ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು ಅಂತ. ಆದ್ರೆ ನನ್ನ ಪ್ರಶ್ನೆ, ಅದು ತೊಲಗಿಸಲ್ಪಟ್ಟಿತಾ? ಇಲ್ಲ. ಯಾಕೆ ಅದು ತೊಲಗಿಸಲ್ಪಟ್ಟಿಲ್ಲ ಅಂದ್ರೆ, ಆತನನ್ನು ಜಜ್ಜುವುದು ಯೆಹೋವನ ಸಂಕಲ್ಪವಾಗಿತ್ತು. ಪಾಪಿಗಳಾದ ನಮ್ಮನ್ನು ನಮ್ಮ ಪಾಪಗಳಿಂದ ಅಗಲಿಸಿ ರಕ್ಷಿಸಲು ಆತನು ಘೋರವಾದ ಕಷ್ಟಗಳನ್ನು ಅನುಭವಿಸಿ ಪ್ರಾಣತ್ಯಾಗ ಮಾಡಲೇಬೇಕಿತ್ತು. ಆದದ್ದರಿಂದಲೇ ಆತನು ಸೈತಾನನ ತಲೆಯನ್ನು ಜಜ್ಜಿ ಮಹಿಮಾ ಪದವಿಗೆ ಏರಿ ಹೋದನು. ಅಂದರೆ ತನ್ನ ಪ್ರಾಣವನ್ನು ಶಿಲುಬೆ ಮೇಲೆ ಅರ್ಪಿಸುವುದರ ಮೂಲಕ ಸೈತಾನನ ತಲೆಯನ್ನು ಜಜ್ಜಿ ಆತನು ಯೆಹೋವ ದೇವರು ಆತನಿಗಾಗಿ ನಿರ್ಮಿಸಿದ ಮಹಿಮಾ ಪದವಿಗೆ ಆತನು ಏರಿ ಹೋದನು. ಕರ್ತನಲ್ಲಿ ಪ್ರಿಯರೇ, ನಾವು ಸಹ ಮುಂದೆ ಒಂದು ದಿನ ಯೇಸುವಿನ ಜೊತೆ ಪರಲೋಕಕ್ಕೆ ಹೋಗುತ್ತೇವೆ ಎನ್ನುವ ನಂಬಿಕೆಯಲ್ಲಿ ಇದ್ದೀವಿ, ಜೀವಿಸುತ್ತಿದ್ದೀವಿ. ಈ ಲೋಕದ ಎಲ್ಲಾ ಕಷ್ಟಗಳನ್ನು ತಾಳಿಕೊಂಡು ಮುಂದೆ ಹೋಗುವುದು ನಮ್ಮ ಜೀವಿತದಲ್ಲಿ ದೇವರ ಚಿತ್ತವಾಗಿದೆ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಯೇಸುಸ್ವಾಮಿ ಹೇಳಿದರೆ, ನನ್ನನ್ನು ಹಿಂಬಾಲಿಸುವವನನ್ನು ತನ್ನನ್ನು ತ್ಯಜಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಬರಲಿ ಅಂತ ಅಲ್ವಾ? ನಾವೆಲ್ಲರೂ ಇವಾಗ ಆತನನ್ನ ಹಿಂಬಾಲಿಸ್ತಾ ಇದ್ದೀವಿ, ಆತನನ್ನ ಪ್ರೀತಿಸ್ತಾ ಇದ್ದೀವಿ ಅಂದ್ರೆ ನಾವು ಏನನ್ನ ಮಾಡ್ಬೇಕು? ನಮ್ಮನ್ನ ನಾವು ತ್ಯಜಿಸಿ ನಮ್ಮ ಶಿಲುಬೆಗಳನ್ನ ಹೊತ್ತುಕೊಂಡು ನಾವು ಆತನ ಹಿಂದೆ ಹೋಗ್ಬೇಕು. ಅಂದ್ರೆ ಕಷ್ಟಗಳನ್ನ ತಾಳಿಕೊಂಡು ಅದನ್ನ ಸಹಿಸಿಕೊಂಡು ನಾವು ಮುಂದಕ್ಕೆ ಹೋಗ್ಬೇಕು. ಕರ್ತನಲ್ಲಿ ಪ್ರಿಯರೇ, ಯೆಹೋವ ದೇವರು ನಮ್ಮ ರಕ್ಷಣೆಗಾಗಿ ಆತನ ಏಕೈಕ ಪ್ರೀತಿಯ ಕುಮಾರನನ್ನು ಕಷ್ಟಕ್ಕೆ ಒಪ್ಪಿಸಿದರು. ಹಾಗಿರುವಾಗ ನಾವು ಸಹ ದೇವರು ನಮಗೆ ಇಟ್ಟಿರುವ ಮಹಿಮಾ ಪದವಿಗೆ ಸೇರಬೇಕಾದರೆ ಕಷ್ಟ, ಕಲ್ಲು, ಮುಳ್ಳಿನ ದಾರಿಯನ್ನು ದಾಟಿಕೊಂಡು ನಾವು ಮುಂದೆ ಬರಲೇಬೇಕು. ನಾವು ಪ್ರಾರ್ಥನೆಯಲ್ಲಿ ನಮ್ಮ ಕಷ್ಟಗಳಿಗೆ, ಅಪ್ಪ ತುಂಬಾ ಕಷ್ಟ ಆಗ್ತಿದೆ, ದಯಮಾಡಿ ನನ್ನನ್ನು ಈ ಕಷ್ಟಗಳಿಂದ, ಕಣ್ಣೀರಿನಿಂದ, ನರಕದಂತ ಪರಿಸ್ಥಿತಿಯಿಂದ ತಪ್ಪಿಸು ಅಂತ ಕೇಳುತ್ತೀವೆ ಹೊರತು, ನಿನ್ನ ಚಿತ್ತವಾದರೆ ನನ್ನನ್ನು ತಪ್ಪಿಸು ಅಂತ ಕೇಳ್ತಿದ್ದೀವ?
ನಿನ್ನ ಚಿತ್ತವಾದರೆ ನನ್ನನ್ನು ತಪ್ಪಿಸು, ಇಲ್ಲವಾದರೆ ನನ್ನನ್ನು ಬಲಪಡಿಸು ಅಂತ ಕೇಳ್ತಾ ಇದ್ದೀವಾ? ಇಲ್ಲ. ನಾವು ಕೇಳೋದೊಂದೇ, ನನಗೆ ಕಷ್ಟ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ, ನನ್ನನ್ನ ತಪ್ಪಿಸು, ನನ್ನನ್ನು ಈ ನರಕದಿಂದ ತಪ್ಪಿಸು, ಈ ಕಷ್ಟಗಳಿಂದ ನನ್ನನ್ನ ಬಿಡಿಸು ಅಂತ ಅಷ್ಟೇ ನಾವು ಕೇಳ್ತಾ ಇದ್ದೀವಿ ಹೊರತು ಹೃದಯಪೂರ್ವಕವಾಗಿ ತಂದೆಯೇ ನಿನ್ನ ಚಿತ್ತವಿದ್ದರೆ ನನ್ನನ್ನು ತಪ್ಪಿಸು, ಇಲ್ಲವಾದರೆ ನನ್ನನ್ನು ಬಲಪಡಿಸು ಅಂತ ಕೇಳ್ತಾ ಇದ್ದೀವ. ಆದ್ರೆ ನಾವು ಕೇಳಬೇಕಾಗಿರೋದು ಇದೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ತಲೆ ಕೂದಲುಗಳು ಸಹ ದೇವರ ದೃಷ್ಟಿಯಲ್ಲಿ ಎಣಿಕೆಯಾಗಿದೆ ಅಂದ ಮೇಲೆ ನಮ್ಮ ಕಷ್ಟಗಳು ಸಹ ಆತನಿಗೆ ತಿಳಿದೇ ಇದೆ ಅಲ್ವಾ? ನಮ್ಮ ತಲೆ ಕೂದಲುಗಳು ಸಹಿತ ಎಣಿಕೆಯಾಗಿದೆ ಅಂದಮೇಲೆ ನಮ್ಮ ಜೀವಿತದಲ್ಲಿ ನಾವು ಅನುಭವಿಸ್ತಾ ಇರುವಂತ ಕಷ್ಟ, ಕಣ್ಣೀರು ಎಲ್ಲವನ್ನು ಆತನು ಬಲ್ಲಂಥ ದೇವರು ಆಗಿದ್ದಾರೆ. ನಾವು ಪ್ರಾರ್ಥನೆ ಮಾಡಿ ಹೇಳದೆ ಹೋದಾಗಿಯೂ ಆತನು ನಮ್ಮ ಕಷ್ಟಗಳನ್ನು ತಿಳಿದ ಕರ್ತನಾಗಿದ್ದಾನೆ. ಆದರೆ ನಮ್ಮ ಜೀವಿತವನ್ನು ನಾವು ಆತನ ಚಿತ್ತಕ್ಕೆ ಒಪ್ಪಿಸಿಕೊಡಬೇಕು, ಕೇಳಬೇಕು. ತಂದೆಯೇ, ಅಪ್ಪ, ನೀನು ನಮಗಾಗಿ ಏರ್ಪಡಿಸಿರುವಂತಹ ಮಹಿಮಾ ಪದವಿಗೆ ಬರೋದಕ್ಕೋಸ್ಕರ ನಾವು ಈ ಎಲ್ಲಾ ಕಷ್ಟಗಳನ್ನ ದಾಟಿಕೊಂಡು ಬರೋದು ನಿನ್ನ ಚಿತ್ತವೇ ಆಗಿದೆ ಕರ್ತನೆ. ಆದರೆ ನಾವು ನಿನ್ನ ಬಳಿಗೆ ಬರಬೇಕಂತ ಈ ಎಲ್ಲಾ ಕಷ್ಟಗಳನ್ನು ಅನುಭವಿಸೋದಕ್ಕೆ ಸಿದ್ಧವಾಗಿದ್ದೀವಿ. ಆದ್ರೆ ಮನಸ್ಸು ಸಿದ್ಧವಾಗಿದೆ, ನಮ್ಮ ದೇಹಕ್ಕೆ ಬಲ ಸಾಲದು ಕರ್ತನೇ. ಮನಸ್ಸಿನಿಂದ ನಾವು ಸಿದ್ಧವಾಗಿದ್ದೀವಿ, ಮಾನಸಿಕವಾಗಿ ಸಿದ್ಧವಾಗಿದ್ದೀವಿ, ದೈಹಿಕವಾಗಿ ನಾವು ಸಿದ್ಧವಾಗ್ತಾ ಇಲ್ಲ. ಆ ಕಷ್ಟಗಳನ್ನ ಎದುರಿಸೋದಕ್ಕೆ, ಅದನ್ನ ತಡ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮನ್ನ ಬಲಪಡಿಸ್ರಿ, ನಿಮ್ಮ ಅದ್ಭುತವಾದ ಶಕ್ತಿಯಿಂದ ನಮ್ಮನ್ನ ಬಲಪಡಿಸಿ ನಡೆಸ್ರಿ ಅಂತ ನಾವು ಕೇಳ್ಕೋಬೇಕು. ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 43ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿನ್ನ ಚಿತ್ತವೇ ಆಗಲಿ ಅಂದನು. ಆಗ ಪರಲೋಕದಿಂದ ಬಂದ ಒಬ್ಬ ದೇವದೂತನು ಆತನಿಗೆ ಕಾಣಿಸಿಕೊಂಡು ಆತನನ್ನು ಬಲಪಡಿಸಿದನು. ಕರ್ತನಲ್ಲಿ ಪ್ರಿಯರೇ, ನಾವು ಸಹ ಹೀಗೆ ಪ್ರಾರ್ಥಿಸುವುದಾದರೆ ಆತನು ನಮ್ಮನ್ನು ಸಹ ಬಲಪಡಿಸುತ್ತಾರೆ. ನಮ್ಮ ಜೀವಿತದಲ್ಲಿ ಆತನ ಚಿತ್ತ ನೆರವೇರುವುದಾದರೆ ನಾವು ಆತನ ಪ್ರಿಯ ಮಕ್ಕಳಾಗುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿಯನ್ನ ಹಿಂಬಾಲಿಸುವುದು, ಯೇಸುಸ್ವಾಮಿನ ಪ್ರೀತಿಸುವುದು, ನಾವು ಆತನ ರಾಜ್ಯಕ್ಕಾಗಿ ಸೇರುವುದು ಅಷ್ಟು ಸುಲಭವಾದ ಮಾರ್ಗವಲ್ಲ, ಅದು ಇಕ್ಕಟ್ಟಾದ ಮಾರ್ಗವಾಗಿದೆ. ಅದರಲ್ಲಿ ಹೋಗ್ಬೇಕಾದ್ರೆ ನಾವು ದೈಹಿಕವಾಗಿಯೂ ಮಾನಸಿಕವಾಗಿ ಫಸ್ಟ್ ನಾವು ದೃಢವಾಗಿರ್ಬೇಕು. ಆತನ ಶಕ್ತಿಯಿಂದ ನಾವು ತುಂಬಲ್ಪಟ್ಟವರಾಗಿರ್ಬೇಕು. ನಮ್ಮ ಜೀವಿತಗಳಲ್ಲಿ ಏನೇ ಬಂದರೂ ಏನೇ ಹೋದರೂ ನಾವು ಅದನ್ನ ಎದುರಿಸುವಂತಹ ಶಕ್ತಿ ನಮಗಿರ್ಬೇಕು. ನಮಗೆ ನಷ್ಟ ಆಯಿತು ಅಂತ ತಿಳ್ಕೊಳ್ಳುವಂತ ಮನಸ್ಥಿತಿಯಲ್ಲಿ ನಾವು ಇರಬಾರ್ದು. ತಂದೆ ದೇವರು ಸದಾ ಕಾಲ ನನ್ನ ಜೊತೆಯಲ್ಲಿದ್ದು ನನ್ನನ್ನು ನಡೆಸುತ್ತಾರೆ, ನನ್ನ ಬಲಗಡೆಯಲ್ಲಿ ನೆರಳಿನಂತಿದ್ದು ಆತನು ನನ್ನನ್ನು ನಡೆಸುತ್ತಾನೆ ಎನ್ನುವಂತಹ ದೃಢವಾದ ನಂಬಿಕೆ ನಮ್ಮೆಲ್ಲರ ಹೃದಯಗಳಲ್ಲಿ ಇರಬೇಕು. ಆಗ ಮಾತ್ರ ನಾವು ಈ ಭೂಲೋಕದ ಯಾತ್ರೆಯನ್ನು ಜಯಿಸಲು ಸಹಾಯ ಆಗುತ್ತದೆ ತಂದೆ ದೇವರ ಕೃಪೆಯಿಂದ. ಹಾಗಾಗಿ ಆತನು ನಮ್ಮೆಲ್ಲ ಕಷ್ಟಗಳನ್ನು ತಿಳಿದಂಥವನು, ನಮ್ಮೆಲ್ಲರ ಪ್ರಾರ್ಥನೆಯು ತಂದೆಯಾದ ದೇವರಿಗೆ ತಿಳಿದಿದೆ. ಆದರೆ ಆ ಎಲ್ಲ ಕಷ್ಟಗಳಿಂದ ಹೊರಬರುವಂತಹ ಸಮಯ ಬಂದಾಗ ಆತನು ತಾನೇ ನಮ್ಮನ್ನು ಬಿಡಿಸಿ ಕಾಪಾಡುತ್ತಾರೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ತಂದೆಯಾದ ದೇವರ ಬಳಿಯಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ಜೀವಿಸುವುದು ನಮ್ಮ ಜೀವಿತದಲ್ಲಿ ಆತನ ಚಿತ್ತವಾಗಿದೆ. ಹಾಗಾಗಿ ಈ ಎಲ್ಲ ಕಷ್ಟಗಳನ್ನು ತಾಳಿಕೊಂಡು ಹೋಗಲು ಬೇಕಾದಂತಹ ಬಲವನ್ನು ಆತನು ನಮಗೆ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಸಲ್ಲಿಸುತ್ತೇವೆ ಕರ್ತನೆ. ಅಪ್ಪ, ನೀವು ಈ ದಿನ ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ವಾಕ್ಯಗಳ ಮೂಲಕ ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ನಾವು ನಿನ್ನ ವಾಕ್ಯಗಳನ್ನು ಕೇಳುವವರು ಮಾತ್ರವೇ ಆಗಿದ್ದು ಅದನ್ನು ನಡೆಸದವರಾಗಿರದೆ ಕರ್ತನೆ, ಅದನ್ನು ಕೇಳುವವರು ನಡೆಸುವವರು ಆಗಿದ್ದು ನಿನ್ನ ಪ್ರೀತಿಯ ಮಕ್ಕಳಾಗಿ ನಿನ್ನ ಕೃಪೆಯಿಂದ ಈ ಲೋಕದಲ್ಲಿ ಜೀವಿಸಲು, ಈ ಲೋಕವನ್ನು ಜಯಿಸಲು ನೀವು ಸಹಾಯ ಮಾಡಬೇಕಾಗಿ ಬೇಡಿಕೊಳ್ಳುತ್ತೇವೆ ಕರ್ತನೆ. ನಮ್ಮೆಲ್ಲರ ಜೊತೆಯಲ್ಲಿ ನೀವಿದ್ದು ನಮ್ಮ ಬಲಗಡೆಯಲ್ಲಿ ನೆರಳಿನಂತಿದ್ದು ನಮ್ಮನ್ನು ರಕ್ಷಿಸಿ ಕಾಪಾಡು. ನಮ್ಮ ಸುತ್ತಲೂ ನಿಮ್ಮ ದೂತರನ್ನು ಕಾವಲಿರಿಸಿ ಸ್ವಾಮಿ, ಎಲ್ಲ ಸೈತಾನನ ತಂತ್ರೋಪಾಯಗಳಿಂದ ನಮ್ಮನ್ನು ತಪ್ಪಿಸಿ ಕಾಪಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಕರ್ತನೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆ ನಿನಗೆ ಯುಗಯುಗಾಂತರಗಳಲ್ಲಿಯೂ ಸಲ್ಲಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ನಾವು ಈ ರೀತಿಯಾಗಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ನಮಗೆ ಯಾವ ನೋವು ಇರುವುದಿಲ್ಲ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.